ಮಹಾರಾಜರೇ, ಎಣ್ಣೆಯನ್ನು ಮೊದಲು ಬಿಸಿ ಮಾಡಿಕೊಳ್ಳಿ.
ಆಗಲಿ. ನೀವಿಬ್ಬರು ಇಲ್ಲಿ? ಅದು ಅಮ್ಮ ಹಾಗೂ ಶಾರದಾದೇವಿಯೊಂದಿಗೆ.
ಪ್ರಣಾಮಗಳು. ಅದು ರಾಣಿಯವರೇ ನಮ್ಮನ್ನು ಕರೆದಿದ್ದು.
ನಾವಾ?
ಹಾ, ಕರೆದಿದ್ರಿ. ಅದು ನೆನಪು ಮಾಡ್ಕೊಂಡ್ರಿ ಅಂದೆ. ಅದು ಏನು ಅಂದ್ರೆ, ಈ ಅವ್ರಿಗೆ ನೆನಪೇ ಇರಲ್ಲ ಯಾವಾಗ ಯಾರನ್ನ ನೆನ್ಸ್ಕೊಳ್ತಾರೆ ಅಂತ. ಹಾ, ಅದು ಅವರು ಭಾಸ್ಕರನ್ ಜೊತೆ ಆಟ ಆಡ್ಬೇಕು ಅಂತ ಹೇಳ್ತಾ ಇದ್ರು.
ಹೌದು ಹೌದು.
ಆದರೆ ಭಾಸ್ಕರನಲ್ಲಿ?
ಅವನು ಅದು ನಾವು ಅರಮನೆಗೆ ಬರೋ ಅವಸರದಲ್ಲಿ ಅವನ್ನ ಕರ್ಕೊಂಡ್ ಬರೋದನ್ನೇ ಮರ್ತು ಹೋಗ್ಬಿಟ್ವಿ. ಹಾ, ಅಷ್ಟೇ ಆಗಿದ್ದು ಅದೇ.
ಹಾಗೇನು?
ಮಹಾರಾಜರೇ, ನೀವು ರಾಜಕುಮಾರಿ ಜಗನ್ಮೋಹಿನಿಯವರ ಜೊತೆ ಇಲ್ಲಿ ಏನು ಮಾಡುತ್ತಿದ್ದೀರಿ?
ಏನು ಮಾಡುತ್ತಿದ್ದೇವೆ ಎಂದರೆ, ಒಬ್ಬ ಕ್ಷತ್ರಿಯ ಮಾಡಬೇಕಾದದ್ದನ್ನೇ ನಾವು ಮಾಡುತ್ತಿದ್ದೇವೆ.
ಹಾಗೂ ಈ ಕಾಲ್ಗೆಜ್ಜೆ?
ಗೆ ಅಂದರೆ ಮಹಾರಾಣಿಯರೇ, ನಾವು ಒಬ್ಬ ಅಬಲೆ ಸಂಕಷ್ಟದಲ್ಲಿದ್ದರೂ ನಾವು ಸಹಾಯ ಮಾಡುತ್ತಿದ್ದೇವಷ್ಟೇ.
ಮಹಾರಾಜರೇ, ಈ ನೋವನ್ನು ವಾಸಿ ಮಾಡಲು ರಾಜ್ಯವೈದ್ಯರು ಸಿಗುತ್ತಾರೆ.
ಹಾಗೂ ಈ ದಿನ ಯಾವ ರಾಜವೈದ್ಯರು ರಜೆ ಹಾಕಿಲ್ಲ.
ಮಹಾರಾಣಿಯರೇ, ನೆನಪಿಡಿ, ರಾಜಕುಮಾರಿ ನಮ್ಮ ಅತಿಥಿ ಹಾಗೂ ಅತಿಥಿಯೊಂದಿಗೆ ನಾವು ಆದರ ಸತ್ಕಾರದೊಂದಿಗೆ ಇರಬೇಕು. ಇದು ನಮ್ಮ ಕರ್ತವ್ಯ.
ಮಹಾರಾಜರೇ, ಯಾವುದೇ ವ್ಯಕ್ತಿಗೆ ಆಮಂತ್ರಣ ಸಿಕ್ಕರೆ ಮಾತ್ರ ಅತಿಥಿಯಾಗುವುದು. ಕರೆಯದೆ ಬಂದ ಅತಿಥಿಗಳಿಗೆ ಸನ್ಮಾನ ಸಿಗಲು ಸಾಧ್ಯವೇ?
ಅಕ್ಕ,
ಎಚ್ಚರಿಕೆಯಿಂದಿರಿ.
ಅಕ್ಕ, ನಾವಿಲ್ಲಿಗೆ ಕರೆಯದೆ ಬಂದಿಲ್ಲ. ಹಾಗಾದರೆ ಯಾರು ಕರೆದದ್ದು ನಿಮ್ಮನ್ನು?
ಹೇಳಿ ರಾಜಕುಮಾರಿ, ನಿಮ್ಮನ್ನು ಇಲ್ಲಿಗೆ ಯಾರು ಆಮಂತ್ರಿಸಿದ್ದಾರೆ?
ಬೇಡ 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 ರಾಜ್ಕುಮಾರಿ ಅವರೇ, ಬೇಡ, ಸುಮ್ನಿರಿ. ಕೆಲವು ರಹಸ್ಯಗಳು ಆಚೆ ಬರ್ದೇ ಹೋದ್ರೇನೆ ಒಳ್ಳೇದು. ಸುಮ್ನಿರಿ ಸುಮ್ನಿರಿ.
ಹೇಳಿ ರಾಜಕುಮಾರಿ, ಈಗಲೇ ಹೇಳಿ. ನೀವು ಈಗಲೇ ಹೇಳಿದರೆ ಎಲ್ಲರಿಗೂ ಸತ್ಯ ತಿಳಿಯುತ್ತದೆ. ನೀವು ಈಗಲೇ ಹೇಳಿ, ಹೇಳಿ.
ನೀವು ಇಷ್ಟು ಸಮಯ ಒರಿಸ್ಸಾದಿಂದ ಇಲ್ಲಿಗೆ ಬರಲು ತೆಗೆದುಕೊಳ್ಳಲಿಲ್ಲ, ಆದರೆ ಆಮಂತ್ರಣ ನೀಡಿದವರ ಹೆಸರನ್ನು ಹೇಳಲು ಇಷ್ಟು ಸಮಯ ತೆಗೆದುಕೊಳ್ಳುತ್ತಿದ್ದೀರಾ?
ನನ್ನನ್ನು ಮಹಾಮಂತ್ರಿಗಳು ಇಲ್ಲಿ ಕರೆತಂದರು.
ಮಹಾರಾಜರಿಗೆ ಜಯವಾಗಲಿ.
ಮಹಾಮಂತ್ರಿಗಳೇ, ನೀವು ಇವರನ್ನು ಕರೆತಂದಿರೇನು?
ಹೌದು ಮಹಾರಾಜರೇ.
ಏಕೆಂದು ನಾವು ತಿಳಿಯಬಹುದೇ?
ಇದರಲ್ಲಿ ಕಾರಣ ಕೇಳುವ ಅವಶ್ಯಕತೆ ಏನಿದೆ ಮಹಾರಾಜರೇ? ಇದು ನಮ್ಮ ವಿಜಯನಗರದ ಪರಂಪರೆಯಲ್ಲವೇ? ಅತಿಥಿ ಸತ್ಕಾರ ಮಹಾರಾಜರೇ. ರಾಜಕುಮಾರಿ ಜಗನ್ಮೋಹಿನಿಯವರು ರಾಜ್ಯಕ್ಕೆ ಬಂದಿದ್ದಾರೆಂಬ ಸೂಚನೆ ಸಿಕ್ಕ ಕೂಡಲೇ ನಾವು ಅವರನ್ನು ಭೇಟಿಯಾಗಲು ಅಲ್ಲಿಗೆ ಹೋದೆವು. ಅವರನ್ನು ಸಂಪೂರ್ಣ ಅತಿಥಿ ಸತ್ಕಾರದೊಂದಿಗೆ ಇಲ್ಲಿ ಅತಿಥಿ ಗೃಹದಲ್ಲಿ ಉಳಿಸಿದೆವು.
ಮಹಾಮಂತ್ರಿಗಳೇ, ನಾವು ನಿಮ್ಮನ್ನು ಕೇಳುತ್ತಿರುವುದೆಂದರೆ ನೀವು ರಾಜಕುಮಾರಿಯನ್ನು ಇಲ್ಲಿಗೆ ಅಂದರೆ ವಿಜಯನಗರಕ್ಕೆ ಆಮಂತ್ರಿಸಿದ್ದಿರೇನು?
ನಾವಾ? ಇಲ್ಲ ಮಹಾರಾಜರೇ.
ಮಹಾಮಂತ್ರಿಗಳು ಹೇಳಿದ್ದನ್ನು ಕೇಳಿದಿರೇನು?
ಇವರಿಬ್ರು ನನ್ ಭಾಷೆಯಲ್ಲಿ ಯಾಕೆ ಮಾತಾಡ್ತಾ ಇದ್ದಾರೆ? ಹೇಗೆ ಸಂಕೇತದಲ್ಲಿ ಮಾತಾಡ್ತಾ ಇದ್ದಾರೆ ನೋಡಿ.
ರಾಜ್ಕುಮಾರಿ ಜಗನ್ಮೋಹಿನಿ ಅವರೇ, ಈಗಷ್ಟೇ ನೀವು ಮಂತ್ರಿಯವರ ಹೆಸರು ತೆಗೆದಿರಿ, ಈಗ ಮಹಾರಾಜರೊಡನೆ ಸಂಕೇತದಲ್ಲಿ ಮಾತಾಡುತ್ತಿದ್ದೀರಾ? ನಮಗೆ ಸತ್ಯ ಗೊತ್ತಾಗಬೇಕಿದೆ, ನಮಗೆ ಸತ್ಯ ಹೇಳಿ.
ನಾವು ಅವರ ಹೆಸರನ್ನು ಹೇಳಲಾಗುವುದಿಲ್ಲ, ಹಾಗಾಗಿ ಸೂಚನೆ ನೀಡುತ್ತಿದ್ದೆವು. ಯಾಕೆ ಯಾಕೆ ನೀವು ಅವರ ಹೆಸರನ್ನು ಹೇಳುವುದಿಲ್ಲ? ಅಂದರೆ ನಾವು ಅವರ ಹೆಸರನ್ನು ಹೇಳಲಾಗುವುದಿಲ್ಲ, ಅರ್ಥ ಮಾಡಿಕೊಳ್ಳಿ. ನಿಮಗೇನು ಅವರ ಮೇಲೆ ಅಷ್ಟು ಪ್ರೀತಿಯೇ? ನೀವು ಅವರ ಹೆಸರನ್ನು ಹೇಳಲಾಗುವುದಿಲ್ಲವೇ? ಇಲ್ಲ.
ಅಪ್ಪ ತುಂಬಾ ಚಿಂತಿತರಾಗಿದ್ದಾರೆ. ಈಗ ಅವ್ರನ್ನ ಕಾಪಾಡಕ್ಕೆ ನಾನು ಏನಾದ್ರೂ ಮಾಡ್ಲೇಬೇಕು.
ಇದು
ಪಂಡಿತ ರಾಮಕೃಷ್ಣರೇ!
ಮಹಾರಾಜರೇ, ನಾನು ಹೊರಡುತ್ತೇನೆ.
ಆಗಲಿ.
ನಡಿ ಭಾಸ್ಕರ. ಪ್ರಣಾಮಗಳು ಮಹಾರಾಜರೇ.
ನೀವಿಲ್ಲೇನು ಮಾಡುತ್ತಿದ್ದೀರಿ? ನಿಮ್ಮನ್ನು ಹೊರಹಾಕಲಾಗಿದೆ ಎಂದು ನಿಮಗೆ ತಿಳಿದಿಲ್ಲವೇನು?
ಹಾ ಹಾ, ಹೌದು ಮಹಾರಾಜರೇ, ನಾನು ಬಹಿಷ್ಕೃತನಾಗಿದ್ದೇನೆ. ಭಾಸ್ಕರ, ಭಾಸ್ಕರ ಮಹಾರಾಜರೇ, ಅವನು ಬಹಿಷ್ಕೃತನಾಗಿಲ್ಲ ಅಲ್ಲವೇ? ಅವನು ಅಮ್ಮ ಇಲ್ಲದೆ ತುಂಬಾ ಅಳ್ತಿದ್ದ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ. ನನ್ನಿಂದ ತಪ್ಪಾಯ್ತು, ನಾನು ಹೊರಡ್ತೀನಿ.
ನಿಲ್ಲಿ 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 ರಾಮಕೃಷ್ಣರೇ, ಒಂದು ಮಗು ತನ್ನ ತಾಯಿಯನ್ನು ಭೇಟಿಯಾಗುವುದನ್ನು ನಾವು ತಡೆಯಲಾರೆವು.
ಪಂಡಿತ ರಾಮಕೃಷ್ಣರೇ, ಇದು ನಿಮ್ಮ ಮಗುವೇ? ತುಂಬಾ ಸುಂದರ ಬಾಲಕ, ನಿಮ್ಮ ಹಾಗೆಯೇ ಕಾಣಿಸುತ್ತಾನೆ. ಭಾಸ್ಕರ ತುಂಬಾ ಚೆನ್ನಾಗಿದೆ. ಮಗು ಚೆನ್ನಾಗಿದೆಯೋ ಅಥವಾ ಹೆಸರು ಚೆನ್ನಾಗಿದೆಯೋ ಎಂದು ಹೇಳುವುದು ತುಂಬಾ ಕಷ್ಟ.
ಆಹಾ, ಈ ರಾಜ್ಕುಮಾರಿ ನನಗೆ ಪ್ರಶಂಸೆ ಮಾಡ್ತಾನೆ ಇದ್ದಾರೆ.
ರಾಜಕುಮಾರಿ ಜಗನ್ಮೋಹಿನಿಯವರೇ, ಅದು ಇನ್ನು ಚಿಕ್ಕ ಮಗು, ಆದರೆ ನಾವು ಮಗು ಅಲ್ಲ. ನಿಮ್ಮನ್ನು ವಿಜಯನಗರಕ್ಕೆ ಆಮಂತ್ರಿಸಿದವರ್ಯಾರೆಂದು ಹೇಳುತ್ತಿದ್ದೀರಿ, ಮೊದಲು ಅದನ್ನು ಹೇಳಿ.
ಹಾ ಹಾ ರಾಜಕುಮಾರಿ, ನೀವು ಶೀಘ್ರವೇ ಹೇಳಿ, ನೀವು ಇಲ್ಲಿಗೆ ಯಾರ ಆಮಂತ್ರಣದ ಮೇಲೆ ಬಂದಿದ್ದೀರಿ?
ಮಹಾರಾಜರೇ, ನಾನು
ನೀವು ಈಗಲೂ ಬಹಿಷ್ಕೃತರಾಗಿದ್ದೀರಿ ವಾನರ ಪಂಡಿತ ರಾಮಕೃಷ್ಣರೇ.
ಹೌದು.
ಹೇಳಲೇ ಮಹಾರಾಜರೇ?
ನಿಮಗೆ ಸರಿ ಎನಿಸಿದ್ದನ್ನು ನೀವು ಮಾಡಿ.
ಹೇಳು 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 ಹೇಳಿ, ಏನಾಯ್ತು?
ಹೇಳಿ.
ನಮಗಿಲ್ಲಿ ಬರಲು ಆಮಂತ್ರಣವನ್ನು ನೀಡಿದವರು ಓ ಅಲ್ಲಿ ಅವರು ಯಾವುದೇ ಸೂಚನೆಯನ್ನು ನೀಡದೆ ಇಲ್ಲಿಯೇ ಬರುತ್ತಿದ್ದಾರೆ.
ಗುರುಗಳೇ,
ಪ್ರಣಾಮಗಳು ಮಹಾರಾಜರೇ.
ನಮಸ್ಕಾರ ಗುರುಗಳೇ. ನಿಮಗೇನಾದರೂ ರಾಜಕುಮಾರಿ ಜಗನ್ಮೋಹಿನಿಯ ಆಗಮನದ ಸೂಚನೆ ಮೊದಲೇ ಇತ್ತೇನು?
ಮಹಾರಾಜರೇ, ತಮಗೆ ತಿಳಿದಿದೆ, ನಮಗೆ ತಿಳಿಯದ ಜ್ಞಾನ ಅಥವಾ ಯಾವುದೇ ಸೂಚನೆ ಈ ಜಗತ್ತಿನಲ್ಲೇ ಇಲ್ಲ.
ಹಾಗಿದ್ದರೆ ನೀವು ನಮಗೇಕೆ ನೀಡಲಿಲ್ಲ ಸೂಚನೆಯನ್ನು?
ಏನು ಮಹಾರಾಜರೇ, ಆಗದೇ ಇರುವ ವಿಷಯದ ಬಗ್ಗೆ ಸೂಚನೆ ಹೇಗೆ ನೀಡುವುದು ಹೇಳಿ? ರಾಜಕುಮಾರಿಯನ್ನು ಅಂದರೆ ನಾವು ಅವರನ್ನು ಈ ತಿಂಗಳ ಅಮಾವಾಸ್ಯೆಯ ನಂತರ ಕರೆಯಲು ಬಯಸಿದ್ದೆವು. ಆದರೆ ಅವರು ಈಗಲೇ ಬಂದು ಬಿಟ್ಟರು. ಈಗ ಬಂದಿದ್ದಾರೆ, ಏನು ಮಾಡಲು ಸಾಧ್ಯ? ಈಗ ನಾವು ಅವರನ್ನು ಪೂರ್ಣಿಮೆಯವರೆಗೂ ಹೋಗಲು ಬಿಡುವುದಿಲ್ಲ.
ಪ್ರಣಾಮಗಳು ಗುರುಗಳೇ.
ಪ್ರಣಾಮಗಳು, ಪ್ರಣಾಮಗಳು.
ಅಂದರೆ ನೀವು ಇಲ್ಲಿಗೆ ಬರಲು ಅವರಿಗೆ ಆಮಂತ್ರಣ ನೀಡಿರಲಿಲ್ಲ?
ಇಲ್ಲ.
ಮಹಾರಾಜರೇ, ಇನ್ನು ನಮ್ಮಿಂದ ಮುಚ್ಚಿಡಲಾಗುವುದಿಲ್ಲವೆಂದು ಪರಿಸ್ಥಿತಿಗಳು ಹೇಳುತ್ತಿವೆ ಅನಿಸುತ್ತಿದೆ.
ನಿಮ್ಮನ್ನು ಯಾವ ಪರಿಸ್ಥಿತಿ ತಡೆಯುತ್ತಿತ್ತು ರಾಜಕುಮಾರಿ?
ನಾವು ಸ್ವತಃ ಇಲ್ಲಿಗೆ ಬಂದಿಲ್ಲ. ನಮಗೆ ಇಲ್ಲಿಂದ ಒಂದು ಆಮಂತ್ರಣ ಪತ್ರ ಸಿಕ್ಕಿತು, ಹಾಗಾಗಿ ನಾವಿಲ್ಲಿ ಬಂದೆವು.
ಪತ್ರ?
ಯಾವ ಪತ್ರ?
ನಾವೀಗ ತೋರಿಸುತ್ತೇವೆ. ಅದು ನಮ್ಮ ಬಳಿಯೇ ಇತ್ತು, ಎಲ್ಲಿ ಹೋಯಿತು? ಈಗಷ್ಟೇ ನನ್ನ ಬಳಿ ಇತ್ತು. ರಾಜಕುಮಾರಿ, ಅದೇನು ಪತ್ರವೇ ಅಥವಾ ಪಟವೇ ಹಾರಿ ಹೋಗಲು?
ನಿಮ್ಮ ಕಾಲಲ್ಲಿರುವ ಉಳುಕಿನ ಹಾಗೆ ಅದು ಮಾಯವಾಗಿರಬೇಕು.
ಹಾ, ನೆನಪಾಯಿತು. ಭಾಸ್ಕರ, ಪಂಡಿತ ರಾಮಕೃಷ್ಣರೇ, ಒಂದು ನಿಮಿಷ.
ಹಾ, ಅಯ್ಯೋ, ಭಾಸ್ಕರನ ಹತ್ರ ಎಲ್ಲಿ ಸಿಗುತ್ತೆ?
ಸಿಕ್ಕಿತು, ಪತ್ರ ಸಿಕ್ಕಿತು.
ಸಿಕ್ತು.
ಸತ್ವಿ.
ರಾಜಕುಮಾರಿಯವರೇ, ಆ ಪತ್ರವನ್ನು ನಮಗೆ ಕೊಡಿ. ನಾವು ಆ ಬರವಣಿಗೆಯನ್ನು ನೋಡಿ ಕಂಡುಹಿಡಿಯುವೆವು. ನಮ್ಮ ತೀಕ್ಷ್ಣ ದೃಷ್ಟಿಯಿಂದ ಒಂದೇ ಕ್ಷಣದಲ್ಲಿ ಹೇಳುವೆವು ಈ ಪತ್ರವನ್ನು ಯಾರು ಬರೆದರು ಎಂದು.
ಎಂಥ ಮಾತು! ಸ್ವತಃ ತಾವು ಬರ್ದಿರೋದನ್ನ ಓದಕ್ಕಾಗ್ದಿರೋರು ಇವರು ಬೇರೆಯವ್ರು ಬರ್ದಿರೋದನ್ನ ನೋಡಿ ಯಾರು ಬರ್ದಿರೋದು ಅಂತ ಹೇಳ್ತಾರಂತೆ.
ಕೊಡಿ
ಕೊಡಿ, ಗುರುಗಳಿಗೆ ಕೊಡಿ ಪತ್ರವನ್ನು.
ಒದ್ದೆ ಆಗಿದೆ.
ಆದರೆ ಗುರುಗಳೇ, ಅದರಲ್ಲೇನು ಬರೆದಿದೆ?
ಮಹಾರಾಜರೇ, ನಮಗೆ ಏನೂ ಅರ್ಥವಾಗುತ್ತಿಲ್ಲ.
ಏನು?
ರಾಜಕುಮಾರಿಯರೇ, ಒಂದು ವಿಷಯವನ್ನು ಹೇಳಿ. ಈ ಪತ್ರ ಯಾವುದಾದರೂ ನದಿಯಲ್ಲೇನಾದರೂ ತೇಲಿಕೊಂಡು ಬಂದಿತೆ?
ಯಾಕೆ ಗುರುಗಳೇ?
ಒದ್ದೆ ಆಗಿದೆ, ಇದರ ಮೇಲೆ ನೀರು ಬಿದ್ದಿದೆ.
ಗುರುಗಳೇ, ಆ ನೀರನ್ನು ಬಿಟ್ಟು ಅದರಲ್ಲಿ ಏನು ಬರೆದಿದೆ ಎಂದು ಹೇಳಿ.
ಮಹಾರಾಜರೇ, ಇದರಲ್ಲಿ ತುಂಬಾ ಬರೆದಿದೆ, ಆದರೆ ಎಲ್ಲವೂ ನೀರಿನಿಂದ ಅಳಿಸಿ ಹೋಗಿದೆ.
ನೀರಲ್ಲಲ್ಲ ಗುರುಗಳೇ, ಇದು ಭಾಸ್ಕರನ ಬುಟ್ಟಿಯಲ್ಲಿ ಬಿದ್ದಿತ್ತು.
ಓ ಹೌದಾ?
ಓ, ಅಂದರೆ?
ಅಪ್ಪ, ನಿನ್ ಮಗನ್ಗೆ ಹಸ್ವಾಗಿತ್ತು, ಹೊಟ್ಟೆಲ್ ಏನೂ ಇರ್ಲಿಲ್ಲ. ಆದ್ರೂ ನಿಮಗೋಸ್ಕರ ಇದೆಲ್ಲ ಮಾಡ್ಬೇಕಾಯ್ತು.
ದಣಿಮನಿ, ಹಿಡ್ಕೊಳ್ಳಿ ಇದನ್ನ.
ಇಲ್ಲ ಗುರುಗಳೇ.
ಹೇಳ್ತಿದ್ದೀರಲ್ಲ, ಹಿಡ್ಕೊಳ್ಳಿ.
ಇರಲಿ ಬಿಡಿ ಇದನ್ನು. ರಾಜಕುಮಾರಿಗೆ ಇಲ್ಲಿಗೆ ಬರಲು ಯಾರಾದರೂ ಆಮಂತ್ರಣ ಕಳಿಸಿರಲಿ. ಸತ್ಯವೆಂದರೆ ಅವರೀಗ ಇಲ್ಲಿಗೆ ಬಂದಾಗಿದೆ. ನಮ್ಮ ಅತಿಥಿಯವರು. ನಮ್ಮ ವಿನಂತಿ ಎಂದರೆ ನಿಮಗೆ ಮನ ಬಂದಷ್ಟು ದಿನ ನೀವು ವಿಜಯನಗರದಲ್ಲಿ ಇರಿ ಹಾಗೂ ನಮ್ಮ ಅತಿಥಿ ಸತ್ಕಾರದ ಆನಂದವನ್ನನುಭವಿಸಿ.
ಧನ್ಯವಾದ ಮಹಾರಾಜರೇ.
ನನ್ನ ಅಮ್ಮ, ನನ್ನ ಪುತ್ರನ ಅಮ್ಮ, ಕ್ಷಮಿಸಿ, ನಿಮ್ಮಿಬ್ಬರ ಮನೋರಂಜನೆಗೆ ತುಂಬಾ ದೊಡ್ಡ ಹಾನಿಯಾಗಿದೆ. ಈಗ ನಿಮಗೇನೂ ಕಾಣಿಸುತ್ತಿಲ್ಲ ಅಲ್ಲವೇ? ಏನು ಕೇಳಿಸುತ್ತಲೂ ಇಲ್ಲ. ಒಂದ್ ಕೆಲ್ಸ ಮಾಡಿ, ನನ್ನ ಕೈ ಹಿಡ್ಕೊಂಡು ಸೀದಾ ಮನೆಗೆ ನಡೀರಿ. ನಾನ್ ನಿಮಗ್ ದಾರಿ ತೋರಿಸ್ತೀನಿ. ನಡೀರಿ ನಡೀರಿ.
ಅಮ್ಮ, ಈಗ ಜಗನ್ಮೋಹಿನಿಯೂ ಬಂದಿದ್ದಾಳೆ, ಈಗ ರಾಜ್ಯದ ಅತಿಥಿಯೂ ಆಗಿದ್ದಾಳೆ. ಆದ್ರೆ ಇವರಿನ್ನೂ ಬಹಿಷ್ಕೃತರಾಗೇ ಇದ್ದಾರೆ. ಇವ್ರು ಬರ್ದಿರೋ ಪ್ರೇಮ ಪತ್ರ ವ್ಯರ್ಥ ಆಗೋಯ್ತು, ಏನೂ ಸರಿ ಹೋಗ್ಲಿಲ್ಲ. ಶಾರದಾ, ನೀನ್ ಕಣ್ಣಿಂದ ಏನೋ ನೋಡ್ಬೇಕು ಅಂತ ಆಸೆ ಪಟ್ಟು ಹೋಗಿದ್ಯಲ್ಲ, ಅದಾಗ್ಲಿಲ್ಲ. ಈ ಲಾಡುನಾದ್ರೂ ತಿಂದು ಖುಷಿ ಪಡು. ಏನ್ ಅನ್ಕೊಂಡಿದ್ವಿ, ಆದ್ರೆ ಏನೋ ಆಗೋಯ್ತು. ಜಗಳ ಆಗುತ್ತೆ, ಅದನ್ನ ನೋಡ್ಬಹುದು ಅನ್ಕೊಂಡಿದ್ವಿ. ಕತ್ತಿ ವರ್ಷೆ ಆಗುತ್ತೆ, ರಕ್ತಪಾತ ಆಗುತ್ತೆ, ಒಬ್ರಿಗೊಬ್ರು ಕೂದ್ಲು ಹಿಡ್ಕೊಂಡು ಜಗಳ ಆಡ್ತಾರೆ ಅಂತ ಏನೆಲ್ಲ ಅನ್ಕೊಂಡಿದ್ವಿ. ರಾಜರು ಸಿಕ್ಕಾಕೋತಾರೆ ಅನ್ಕೊಂಡಿದ್ವಿ, ಆದ್ರೆ ಹಾಗೇನೂ ಆಗ್ಲೇ ಇಲ್ಲ ಅಮ್ಮ.
ರಾಮ, ನಿನ್ನ ಈ ಧರ್ಮಪತ್ನಿಯಲ್ಲಿ ಧರ್ಮದ ಲಕ್ಷಣಗಳೇ ಇಲ್ಲ. ಇವರಿಗೆ ಖಾರವಲ್ಲ, ಹೆಚ್ಚು ಸಿಹಿ ತಿನಿಸನ್ನು ತಿನ್ನಿಸು.
ಹೌದು ಬಂಧು, ನೀನು ಸತ್ಯನೇ ಹೇಳ್ತಿದ್ಯಾ. ಮದ್ವೆ ಆದ್ಮೇಲೆನೆ ಗಂಡನಿಗೆ ಗೊತ್ತಾಗೋದು ಅವನಿಗೆ ಬರೀ ಮದ್ವೆ ಮಾತ್ರ ಆಗಿದೆ ಅಂತ, ಎಲ್ಲಾ ಪ್ರಯೋಜನಗಳು ಕೇವಲ ಪತ್ನಿಯದ್ದೇ ಅಂತ.
ಅಪ್ಪ ತಿರ್ಗಾ ತನ್ ಜುಟ್ ಹತ್ರ ಮಾತಾಡ್ತಾ ಇದಾರೆ. ಇನ್ನೇನ್ ಮಾಡ್ತಾರೆ? ಶಾರದಾ ಮತ್ತೆ ಅಜ್ಜಿ ಎಂಥ ಕುಕರ್ಮಗಳ್ ಮಾಡ್ತಾರೆ ಅಂದ್ರೆ ಅಪ್ಪ ತನ್ ದುಃಖನ ಹಂಚ್ಕೊಳ್ಳೋದಕ್ಕೆ ಯಾರತ್ರಾದ್ರೂ ಮಾತಾಡ್ಲೇಬೇಕಲ್ಲ.
ಅಯ್ಯೋ ಭಾಸ್ಕರ, ನೀನು ಮಾಡಿರೋ ಇವತ್ತಿನ ಜಲಪ್ರಹಾರದಿಂದ ಇವತ್ತಿನ ಪತ್ರದಲ್ಲಿನ ವಿಷಯ ಮಾತ್ರ ಅಲ್ಲ, ಅದ್ರ ಜೊತೆಗೆ ಎಷ್ಟೋ ಜನದ ಪಾಪ ಕೂಡ ತೊಳ್ಕೊಂಡು ಹೋಗೇ ಬಿಡ್ತು. ನೀನು ಹಾಗ್ ಮಾಡಬಾರ್ದಿತ್ತು. ಮಹಾರಾಜರಂತೂ ಇವತ್ತು ಇಬ್ರು ರಾಣಿಯರು ಹಾಗೂ ಆ ಜಗನ್ಮೋಹಿನಿ ಮಧ್ಯದಲ್ಲಿ ಹೀಗ್ ಸಿಕ್ಕಾಕೊಂಡು ಮೆತ್ತಗಾಗ್ಬಿಡ್ತಿದ್ರು, ಥೇಟ್ ಹೀಗೆ. ಹಾ ಹೌದು ಅಮ್ಮ. ಅಮ್ಮ, ನನ್ನ ಹತ್ರ ಒಂದು ಉಪಾಯ ಇದೆ ಅಮ್ಮ. ಈಗ ಬಿರುಗಾಳಿ ಸ್ವಲ್ಪ ಹೊತ್ತಿಗೆ ಶಾಂತವಾಗಿದೆ, ಪೂರ್ತಿಯಾಗಿ ಬಂದಿಲ್ಲ. ಇನ್ನೂ ದೊಡ್ಡ ದೊಡ್ಡ ಅಲೆಗಳು ಬರೋದು ಬಾಕಿ ಇದೆ. ನಾವೊಂದ್ ಕೆಲ್ಸ ಮಾಡೋಣ, ಮಹಾರಾಣಿಯರಿಗೆ ಹೋಗಿ ನಾವ್ ಹೇಳ್ಬಿಡೋಣ ಆ ಪ್ರೇಮ ಪತ್ರನ ಮಹಾರಾಜ್ರೇ ರಾಜ್ಕುಮಾರಿಗೆ ಬರ್ದಿದ್ದು ಅಂತ.
ಆಗ ನಾವು ಬಯಸಿದ್ದೆಲ್ಲ ನೋಡ್ಬಹುದು. ನಮ್ಮ ಕತ್ತಿ ವರಸೆ ಕನ್ಸುನೂ ನಿಜ ಆಗತ್ತೆ. ಆಗ ಇಬ್ರು ಮಹಾರಾಣಿಯರು ಮತ್ತೆ ಜಗನ್ಮೋಹಿನಿ ಮಧ್ಯೆ ಹೇಗ್ ಯುದ್ಧ ಶುರುವಾಗುತ್ತೆ ಅಂತ. ಅಮ್ಮ, ಇದನ್ನ ನೆನ್ಸ್ಕೊಂಡ್ರೇನೆ ನಂಗೆ ಹೊಟ್ಟೆ ತುಂಬದಂಗಾಯ್ತು. ಸರಿಯಾಗಿ ಹೇಳಿದ್ರಿ ಅಮ್ಮ, ಈಗ್ಲೇ ಹೋಗಿ ಆ ಕೆಲ್ಸ ಮಾಡ್ಬಿಡೋಣ. ನಡೀರಿ ನಡೀರಿ.
ಅಯ್ಯೋ ನಿಲ್ಲಿ! ಶಾರದಾ ಮಹಾತಾಯಿ, ಆ ಪ್ರೇಮ ಪತ್ರ ಯಾರ ಕೈಯಿಂದ ಬರೆದದ್ದು?
ನೀವು ಬರ್ದಿದ್ದು.
ಹೌದು. ಒಂದು ವೇಳೆ ಪರೀಕ್ಷೆ ಮಾಡಿದಾಗ ಯಾರ ಹೆಸರು ಮುಂದೆ ಬರುತ್ತೆ?
ನಿಮ್ದು.
ಹೌದು. ಹಾಗಿದ್ರೆ ಯಾವ ರಹಸ್ಯ ಕೊಕ್ಕೆಯಲ್ಲಿ ಸಿಕ್ಕಾಕೊಂಡಿದ್ಯೋ ಅದನ್ನ ಹಂಗೆ ಬಿಟ್ಬಿಡು. ಯಾಕೆ ನನ್ನ ನೇಣ್ಗಲ್ ಹತ್ತಿಸ್ತಿದ್ಯಾ?
ಆದ್ರೆ ತಪ್ಪು ಯಾರ್ದು ಅಂತ ನಿರ್ಧಾರ ಆಗೋವರೆಗೂ ನಾವು ಮಹಾರಾಜರು, ಮಹಾರಾಣಿ ಹಾಗೂ ರಾಜ್ಕುಮಾರಿ ಮಧ್ಯೆ ನಡೆಯೋ ಯುದ್ಧದ ಮಜಾ ಆದ್ರೂ ತಗೊಳಕ್ ಬಿಡಿ. ನನಗಂತೂ ಸಂಪೂರ್ಣವಾದ ವಿಶ್ವಾಸ ಇದೆ, ತಪ್ಪು ಯಾರ್ದು ಅಂತ ಗೊತ್ತಾಗೋದ್ರೊಳಗೆ ನೀವ್ ಯಾವ್ದಾದ್ರೂ ಒಂದು ಉಪಾಯ ಮಾಡೇ ಮಾಡ್ತೀರಿ.
ಹಾ, ನಿಲ್ಲು.
ನಡೀರಿ ಅಮ್ಮ.
ನೀನೇನಾದ್ರೂ ಒಂದು ಹೆಜ್ಜೆ ಮನೆಯಿಂದ ಹೊರಗಿಟ್ರೆ ನನ್ನ ಹೆಜ್ಜೆ ಕೋತ್ವಾಲರ ಮನೆ ಕಡೆ ಹೋಗುತ್ತೆ. ನಾನ್ ನಿನ್ ಎಲ್ಲಾ ಒಡವೆಗಳನ್ನ ಒಂದೊಂದಾಗಿ ಕೋತ್ವಾಲರ ಮನೆಗೆ ಕೊಟ್ಬಿಡ್ತೀನಿ. ಹಾ.
<laughs> ವಾ, ಕೋತ್ವಾಲ್ರ ಹೆಂಡ್ತಿ ಶಾರದಾ ಅವ್ರ ಬಳೆನ ಉಂಗ್ರದ ತರ ಹಾಕೊಂಡ್ಬಿಡ್ತಾಳೆ.
ನೋಡಿ ಅಮ್ಮ, ಈ ಆಭರಣ ಅಲ್ದೆ ಈ ಮನೆಯಲ್ಲಿ ನನಗೆ ಬೇರೆ ಯಾರಿದ್ದಾರೆ?
<laughs>
ನೀವು ಇದ್ದೀರಾ ಬಿಡಿ, ಆದ್ರೆ ಕೋತ್ವಾಲನ್ ಹೆಂಡತಿಗೆ ಆಭರಣ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವರು. ನೀನ್ ಚಿಂತೆ ಮಾಡ್ಬೇಡ, ಆ ಜಗನ್ಮೋಹಿನಿ ಇನ್ನೂ ವಿಜಯನಗರದಲ್ಲೇ ಇದ್ದಾಳೆ. ಇವತ್ತಲ್ಲ ನಾಳೆ ಇಬ್ರು ರಾಣಿಯರು ಮತ್ತು ಜಗನ್ಮೋಹಿನಿ ಮಧ್ಯೆ ಯುದ್ಧ ನಡೆದೇ ನಡೆಯುತ್ತೆ. ದೇವರು ವರನ ತಡವಾಗಿ ಕೊಡಬಹುದು, ಆದ್ರೆ ಕೊಡದೇ ಇರಲ್ಲ.
ಶಿವ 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 ಶಿವ.
ರಾಮ, ಶಾರದಾ ಸದ್ಯಕ್ಕೆ ಸುಮ್ಮನಾದಳು. ಆದರೆ ನಿನ್ನ ಎರಡನೇ ಯೋಜನೆ ಸಫಲವಾಗುತ್ತದೆ ಎಂದು ನಿನಗೆ ನಂಬಿಕೆ ಇದೆಯೇ?
ಬಂಧು, ಈಗ ನನ್ನ ಮನಸ್ಥಿತಿಯು ಅಮ್ಮನ ಹಾಗೆಯೇ ಇದೆ. ಅಮ್ಮ ಹೇಳ್ದಾಗೆ ದೇವರ ವರ ತಡ ಆಗ್ಬೋದು, ಆದ್ರೆ ಸಿಕ್ಕೇ ಸಿಗುತ್ತೆ.
<laughs> ನೋಡಿ ಎಲ್ಲ, ಅಪ್ಪ ಅವ್ರ ಜುಟ್ಟಿಗೆ ಹೆಸರು ಇಟ್ಟಿದ್ದಾರೆ, ಬಂಧು.